ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ನಮ್ಮ ಕರ್ನಾಟಕ ರಾಜ್ಯದ ಪ್ರಮುಖ ಕೃಷಿ ಯೋಜನೆಗಳಲ್ಲಿ ಒಂದಾದ ಕೃಷಿ ಭಾಗ್ಯ ಯೋಜನೆ. ಈ ಯೋಜನೆಯು ಕೃಷಿ ಚಟುವಟಿಕೆಗಳನ್ನು ಸುಗಮಗೊಳಿಸಲು ಮತ್ತು ರೈತರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ಕರ್ನಾಟಕ ಸರ್ಕಾರ ಮಹತ್ವದ ಕ್ರಮವಾಗಿದೆ. ಕೃಷಿ ಭಾಗ್ಯ ಯೋಜನೆಯ ಮುಖ್ಯ ಉದ್ದೇಶವು ಬರಗಾಲ ಪ್ರದೇಶದ ಕೃಷಿಯನ್ನ ಅಭಿವೃದ್ಧಿಪಡಿಸುವುದು ಮತ್ತು ರೈತರ ಬೆಳೆ ಉತ್ಪಾದನೆಯನ್ನು ವೃದ್ಧಿಸಲು ಅಗತ್ಯ ಸೌಕರ್ಯಗಳನ್ನು ಒದಗಿಸುವುದು. ವಿಶೇಷವಾಗಿ ಕರ್ನಾಟಕದ ರೈತರು ನೆರೆಯಿಲ್ಲದ ಭೂಮಿಯ ಮೇಲೆ ಭರಿಸುವ ಕಷ್ಟಕ್ಕೆ ಈ ಯೋಜನೆ ಪರಿಹಾರ ನೀಡುತ್ತಿದೆ. ಈ ಯೋಜನೆಯು ನೀರಾವರಿ ಪ್ರಕ್ರಿಯೆ, ಮಣ್ಣಿನ ತಯಾರಿ ಮತ್ತು ನೀರು ಸಂಗ್ರಹಣೆಯೊಂದಿಗೆ ರೈತರಿಗೆ ಕೃಷಿ ಚಟುವಟಿಕೆಗಳಿಗೆ ಸಹಾಯ ಮಾಡುತ್ತಿದೆ. ಕೃಷಿ ಭಾಗ್ಯ ಯೋಜನೆಯ features ಅಂದ್ರೆ ವೈಶಿಷ್ಟ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೈಕ್ರೋ ಇರಿಗೇಶನ್. ಕೃಷಿ ಭಾಗ್ಯ ಯೋಜನೆಯ ಮುಖ್ಯ ಭಾಗವೆಂದರೆ ಮೈಕ್ರೋ ಇರಿಗೇಶನ್ ಎಂಬ ನೀರಾವರಿ ವಿಧಾನ. ಇದರಡಿ ರೈತರು ಹನಿಯೂಡಿಕೆ ಮತ್ತು ಸ್ಪ್ರಿಂಕ್ಲರ್ ಉಪಕರಣಗಳ ನೆರವಿನಿಂದ ಕಡಿಮೆ ನೀರಿನಲ್ಲಿ ಹೆಚ್ಚು ಬೆಳೆ ಬೆಳೆಯಲು ಸಾಧ್ಯವಾಗುತ್ತದೆ. ಕೃಷಿ ಕುಣಿಗೆ, Farm Pond. ರೈತರಿಗೆ ನೀರಿನ ಸರಬರಾಜು ಕಷ್ಟಕರವಾಗಿರುವಂತಹ ಪ್ರದೇಶಗಳಲ್ಲಿ ಕೃಷಿ ಕುಣಿಗೆ ನಿರ್ಮಾಣಕ್ಕೆ ಸಹಾಯ ಮಾಡಲಾಗುತ್ತದೆ. ಕೃಷಿ ಕುಣಿಗೆಗಳು ಬರಗಾಲ ಸಮಯದಲ್ಲಿ ನೀರು ಸಂಗ್ರಹಿಸಲು ಅತ್ಯುತ್ತಮವಾಗಿತ್ತು. ಮಳೆಗಾಲದಲ್ಲಿ ಮಳೆ ನೀರನ್ನು ಸಂಗ್ರಹಿಸುವುದು ಎಷ್ಟು ಹಿತವಾಗಿದೆ ಎಂಬುದಕ್ಕೆ ಇದು ನಿದರ್ಶನ. ನೀರಾವರಿ ಮತ್ತು ನೀರು ಸಂಗ್ರಹಣೆ. ಈ ಯೋಜನೆಯಡಿಯಲ್ಲಿ ಕೃಷಿಗೆ ತೀರಾ ಅಗತ್ಯವಿರುವ ನೀರನ್ನ ಸಂಗ್ರಹಿಸಿ ಕಾಲಕಾಲಕ್ಕೆ ಬಳಸುವ ವ್ಯವಸ್ಥೆಗಳನ್ನ ರೈತರಿಗೆ ಒದಗಿಸಲಾಗುತ್ತದೆ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ. ಸರ್ಕಾರದ ಯೋಜನೆಯಡಿಯಲ್ಲಿ ರೈತರು ಪಂಪ್ಸೆಟ್, ಪೈಪ್ಲೈನ್ ಮತ್ತು ಇತರ ಅಗತ್ಯ ಸೌಲಭ್ಯಗಳನ್ನ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆಯಬಹುದು. ಇನ್ನು ಕೃಷಿ ಭಾಗ್ಯ ಯೋಜನೆಯ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ. ಬೆಳೆಗೆ ಆರ್ಥಿಕ ಸ್ಥಿರತೆ. ಈ ಯೋಜನೆಯ ಅಡಿಯಲ್ಲಿ ಹನಿಯೂಡಿಕೆ ಮತ್ತು ಕೃಷಿ ಕುಣಿಗೆ ಪಾಯಸು ಯೋಜನೆಗಳ ರೈತರಿಗೆ ಜಲದ ಲಭ್ಯತೆ ಉಂಟು ಮಾಡಿ ರೈತರ ಬೆಳೆಯನ್ನು ಹಾಳಾಗದಂತೆ ತಡೆಯಲು ಸಹಾಯ ಮಾಡುತ್ತದೆ. ಬತ್ತಲು ಪ್ರದೇಶಗಳಿಗೆ ಪೂರಕ ನೆರವು. ಬತ್ತಲು ಪ್ರದೇಶದಲ್ಲಿ ನೀರಿನ ಕೊರತೆಯಿಂದ ತೊಂದರೆ ಪಡುತ್ತಿರುವ ರೈತರಿಗೆ ಇದು ನೀರಾವರಿ ಯೋಜನೆಗಳ ಮೂಲಕ ಅತ್ಯುತ್ತಮ ಪರಿಹಾರವನ್ನು ಒದಗಿಸುತ್ತದೆ. ಉತ್ತಮ ಬೆಳೆ ಉತ್ಪಾದನೆ. ಕೃಷಿ ಭಾಗ್ಯ ಯೋಜನೆಯ ಅಡಿಯಲ್ಲಿ ಹನಿಯೂಡಿಕೆ, ಪಂಪ್ಸೆಟ್ಗಳ ಪ್ರೋತ್ಸಾಹ ಇತ್ಯಾದಿ ಉಪಕ್ರಮಗಳ ಮೂಲಕ ಹೆಚ್ಚಿನ ಉಳಿತಾಯದೊಂದಿಗೆ ಉತ್ತಮ ಬೆಳೆಯನ್ನು ಬೆಳೆಯಲು ಅನುಕೂಲವಿದೆ. ರೈತರಲ್ಲಿ ಆರ್ಥಿಕ ಸುಧಾರಣೆ. ಈ ಯೋಜನೆಯ ಅಡಿಯಲ್ಲಿ ಹೆಚ್ಚಿನ ಬೆಳೆಗಳಿಂದ ರೈತರಿಗೆ ಆರ್ಥಿಕ ಸುಧಾರಣೆಯಾಗುತ್ತಿದೆ. ಈ ಯೋಜನೆಯಡಿಯಲ್ಲಿ ಹನಿಯೂಡಿಕೆ ಸಾಧನಗಳ ಖರೀದಿ, ಪಂಪ್ಸೆಟ್ ಹಾಗೂ ಕುಣಿಗೆ ನಿರ್ಮಾಣಗಳಿಗೆ ಸರ್ಕಾರವು ಶೇಕಡ ಐವತ್ತು ಪರ್ಸೆಂಟ್ ರಿಂದ ತೊಂಬತ್ತು ಪರ್ಸೆಂಟ್ ವರೆಗೆ ಸಬ್ಸಿಡಿಯನ್ನ ಒದಗಿಸುತ್ತದೆ. ರೈತರು ತಮ್ಮ ಸಮೀಪದ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಪರಿಶೀಲನೆಯ ನಂತರ ರೈತರ ತೋಟಗಳಿಗೆ ಮಂಜೂರು ಮಾಡಲಾಗುತ್ತದೆ. ರೈತರ ಅಗತ್ಯಗಳ ಪ್ರಕಾರ ನೀರಾವರಿ ಪಂಪ್ಸೆಟ್, ಹನಿಯೂಡಿಕೆ ಉಪಕರಣಗಳು ಅನುಷ್ಠಾನಗೊಳ್ಳುತ್ತವೆ. ಕೃಷಿ ಭಾಗ್ಯ ಯೋಜನೆ ರೈತರಿಗೆ ಬಾಧ್ಯತೆಯೊಂದಿಗೆ ರೈತಾಪಿ ವೃದ್ಧಿಗೆ ಬೆಂಬಲ ನೀಡುವ ಹಾಗೂ ಶಾಶ್ವತ ನೀರಾವರಿ ನೆರವಿನ ದೃಷ್ಟಿಯಿಂದ ರಾಜ್ಯದಲ್ಲಿ ಅತ್ಯಂತ ಯಶಸ್ವಿಯಾಗಿದೆ. ನೀವಿನ್ನು Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ, ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.